ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಹರ್ಷ ಮತ್ತು Bhuvi ಅಂದ್ರೆ ಕನ್ನಡತಿಯ ಕಿರಣ್ ರಾಜ್ ಮತ್ತು Ranajni ರಾಘವನ್. ಹರ್ಷ Bhuvi ಅಂದ್ರೆ ಎಲ್ಲರಿಗೂ ಕೂಡ ಪಟ್ ಅಂತ ಗೊತ್ತಾಗುತ್ತೆ ಕನ್ನಡತಿಯ ನಟ ನಟಿ ಅಂತ. ಆದ್ರೆ Ranajni ರಾಘವನ್ ಅಂದ್ರೆ ತುಂಬಾ ಜನರಿಗೆ ಹೆಸರು ಗೊತ್ತೇ ಇರೋದಿಲ್ಲ. ಕಿರಣ್ ರಾಜ್ ಅವರ ಹೆಸರು ಕೂಡ ತುಂಬಾ ಜನರಿಗೆ ರಿಯಲ್ ಲೈಫ್ ಹೆಸರು ಗೊತ್ತೇ ಇರೋದಿಲ್ಲ. ಹೌದು, ರಿಯಲ್ ಲೈಫ್ ಹೆಸರು ಇದು Ranajni ರಾಘವನ್ ಅಂತ, ಇವರ ಹೆಸರು ಕಿರಣ್ ರಾಜ್ ಅಂತ. ತುಂಬಾ ಚೆನ್ನಾಗಿ ಅವರವರ ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಆದ್ರೆ ಕೆಲವೊಂದು ಬಾರಿ ಆಗಾಗ ಮೀಟ್ ಆಗ್ತಾರೆ. ಒಟ್ಟಿಗೆ ಭೇಟಿಯಾದಾಗ ಕಾಫಿ ಶಾಪ್ಗೆ ಹೋಗಿ ಕಾಫಿ ಕುಡಿಯುವುದು, ಎಂಜಾಯ್ ಮಾಡೋದೆಲ್ಲವನ್ನೂ ಕೂಡ ಮಾಡ್ತಾರೆ. ಟೈಮ್ ಸ್ಪೆಂಡ್ ಮಾಡುವುದು, ಸಿನಿಮಾದ ಬಗ್ಗೆ ಚರ್ಚೆ ಮಾಡೋದೆಲ್ಲವನ್ನೂ ಕೂಡ ಮಾಡ್ತಾರೆ. ಇಬ್ಬರು ಈಗ ತಮ್ಮ ತಮ್ಮ ಪರ್ಸನಲ್ ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಅವರದೇ ಆದಂತಹ ಸಿನಿಮಾ Ranajni ಅವರು ಅವರ ಸಿನಿಮಾದಲ್ಲಿ ನಡೆಸ್ತಾ ಇದ್ದಾರೆ. ಸತ್ಯಂ ಅಂತ ಸಿನಿಮಾ ಬರ್ತಿದೆ. ಇನ್ನು ಕಿರಣ್ ರಾಜ್ ಅವರು ರಾಣಿ ಎಂಬ ಸಿನಿಮಾದಲ್ಲಿ ನಡೆಸ್ತಾರೆ, ಅವರ ಒಂದು ಸಿನಿಮಾ ಬರ್ತಿದೆ. ಆದ್ರೆ ಅಭಿಮಾನಿಗಳು ಏನ್ ಕೇಳ್ಕೋತಾರೆ ಅಂದ್ರೆ ಆದಷ್ಟು ಬೇಗ ಜೋಡಿ ಒಂದಾಗಿ ಜೊತೆಗೆ ಸಿನಿಮಾಗಳಲ್ಲಿ ಒಟ್ಟಿಗೆ ನಟಿಸಿ, ಹೀರೋ ಹೀರೋಯಿನ್ ಆಗಿ ನಟಿಸಿ ಸಿನಿಮಾದಲ್ಲಿಯೂ ಕೂಡ ಎಂಬ ಮಾತನ್ನು ಕೂಡ ಕೇಳ್ತಾ ಇರ್ತಾರೆ. ಆದ್ರೆ ಈ ರೀತಿಯ ಒಂದು ಸಿನಿಮಾ ಅವಕಾಶಗಳು, ಕತೆಗಳು ಸಿಗ್ಬೇಕಲ್ಲ, ಅವಕಾಶ ಸಿಕ್ಕರೆ ಖಂಡಿತವಾಗಿಯೂ ಕೂಡ ನಡೆಸ್ತಾರೆ. ಈ ಜೋಡಿ ಒಂದಾಗ್ತಾರೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಇವ್ರೇನಂತಾರೆ ಅಂದ್ರೆ ನಾವು ರಿಯಲ್ ಲೈಫ್ ನಲ್ಲಿ ಕೇವಲ ಫ್ರೆಂಡ್ಸ್ ಅಷ್ಟೇ, ಮದುವೆ ಎಲ್ಲ ಆಗೋದಿಲ್ಲ, ನಾವು ಲವ್ ಮಾಡ್ತಿಲ್ಲ, ಬರೀ ಜಸ್ಟ್ ಫ್ರೆಂಡ್ಸ್ ಅಷ್ಟೇ. ಅದೇ ಕ್ಲೋಸ್ ಆಗಿರ್ತೀವಿ ಅಂದ ಮಾತ್ರಕ್ಕೆ ನಾವು ಮದುವೆ ಆಗ್ಬೇಕು ಅಂತೇನಿಲ್ಲ. ಒಟ್ಟಿನಲ್ಲಿ ನಾವು ಕ್ಲೋಸ್ ಆಗಿರ್ತೀವಿ, ಯಾವಾಗಲೂ ಆಗಾಗ ಮೀಟ್ ಆಗ್ತಾ ಇರ್ತೀವಿ. ಸೊ ಈಗಿರುವಂತ ಮಾತನ್ನ ಕಿರಣ್ ರಾಜ್ ಅವರು ಕೂಡ ತಿಳಿಸಿದ್ದಾರೆ. ಆದ್ರೆ ಜೋಡಿ ಒಂದಾದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಎಲ್ಲ ತುಂಬಾನೇ ಜನ ಖುಷಿ ಪಡ್ತಾರೆ. ನಿಮ್ಮ ಜೋಡಿ ಸೂಪರ್ ಕ್ಯೂಟ್ ಪೇರ್, ಚೆನ್ನಾಗಿದೆ ಜೋಡಿ, ಮದುವೆಯಾಗಿ ಅಂತೆಲ್ಲ ಆಗಾಗ ಕಮೆಂಟ್ಸ್ ನಲ್ಲಿಯೂ ಕೂಡ ತಿಳಿಸ್ತಾ ಇರ್ತಾರೆ. ನೋಡೋಣ ಮುಂದೆ ಏನ್ ಮಾಡ್ತಾರೆ ಅಂತ. ಆದಷ್ಟು ಬೇಗ ಸಿನಿಮಾಗಳಲ್ಲಿ ನಟಿಸುವಂತಾಗ್ಲಿ ಅಂತ ಅಭಿಮಾನಿಗಳು ವಿಶ್ ಮಾಡ್ತಿದ್ದಾರೆ. ನೀವು ಕೂಡ ವಿಶ್ ಮಾಡಿ. Hi friends.